ಎಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಾನ್ಯವರು ದಾದಾ ಸಾಹೇಬ್ ಕಾನ್ಶಿರಾಮ್ಜಿ ಅವರಿಗೆ ನಮನಗಳನ್ನ ಸಲ್ಲಿಸ್ತಾ, ಶೋಷಿತರ ಬದುಕಿನಲ್ಲಿ ಅಕ್ಷರದ ಬೆಳಕನ್ನು ಕೊಟ್ಟಂತ ಮಾತೆ ಸಾವಿತ್ರಿ ಇವತ್ತು ಬಹಳ ವಿಶೇಷವಾಗಿ ರಾಜ್ಯ ಸಮಿತಿ ಒಂದು ನಿರ್ಣಯವನ್ನು ಕಳೆದ ರಾಜ್ಯ ಸಮಿತಿ ಸಭೆಯಲ್ಲಿ ತಗೊಳ್ತು. ಪ್ರತಿ ಅಸೆಂಬ್ಲಿಯಲ್ಲಿ 1ನೇ ತಾರೀಕಿಂದ 10ನೇ ತಾರೀಕು ಒಳಗೆ ಅಥವಾ 9ನೇ ತಾರೀಕು ಒಳಗೆ ಜಿಲ್ಲೆಯ ಎಲ್ಲ ಅಸೆಂಬ್ಲಿಗಳಲ್ಲಿ ಮೀಟಿಂಗ್ ನಡೀಬೇಕಂತ ಇದು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್. ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳಲ್ಲೂ ಏಕಕಾಲಕ್ಕೆ 1ನೇ ತಾರೀಕಿಂದ 9ನೇ ತಾರೀಕುವರೆಗೆ. ಏನಕ್ಕೆ ನಾವು 9 ಅಂತ ಫಿಕ್ಸ್ ಮಾಡಿದ್ದೀವಿ ಅಂದರೆ, ಪ್ರತಿ ಜಿಲ್ಲೆನಲ್ಲಿ ಲೋಕಸಭಾ ಕ್ಷೇತ್ರದ ಲೆಕ್ಕದಲ್ಲಿ ತಗೊಂಡ್ರೆ ಒಂದು ಜಿಲ್ಲೆನಲ್ಲಿ ಒಂದು ಲೋಕಸಭೆಗೆ 8 ವಿಧಾನಸಭಾ ಕ್ಷೇತ್ರ ಇರುತ್ತೆ. ಈಗ ಮಂಡ್ಯ ಜಿಲ್ಲೆ ತಗೊಳ್ಳೋದಾದ್ರೆ 7 ವಿಧಾನಸಭಾ ಕ್ಷೇತ್ರ ಇದೆ. ಚಾಮರಾಜನಗರ ಜಿಲ್ಲೆ ತಗೊಂಡ್ರೆ ಕೇವಲ 4 ವಿಧಾನಸಭಾ ಕ್ಷೇತ್ರ ಇದೆ. ಹಾಗೆ ಈಗ ಬೀದರ್ ತಗೊಂಡ್ರೆ 6 ವಿಧಾನಸಭಾ ಕ್ಷೇತ್ರ ಬರುತ್ತೆ. ಮಡಿಕೇರಿ ಅಥವಾ ಕೊಡಗು ತಗೊಂಡ್ರೆ 2 ವಿಧಾನಸಭಾ ಕ್ಷೇತ್ರ ಬರುತ್ತೆ. ಸೊ ನಾವು 1ನೇ ತಾರೀಕಿಂದ 8ನೇ ತಾರೀಕುವರೆಗೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿರ್ದಿಷ್ಟ ದಿನಾಂಕದಂದು, ಲೈಕ್ ಈಗ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ 1ನೇ ತಾರೀಕು ಮೀಟಿಂಗ್ ಫಿಕ್ಸ್ ಆದರೆ ಇನ್ನು ಕಂಟಿನ್ಯೂಸ್ ಆಗಿ ಎವ್ರಿ ಮಂತ್ 1ನೇ ತಾರೀಕು, ಅದು ಯಾವುದೇ ವಾರ ಬರಲಿ, ಅದು ಸೋಮವಾರ ಆಗ್ಬೋದು, ಭಾನುವಾರ ಆಗ್ಬೋದು, that is not at all a matter, standing instruction. 2ನೇ ತಾರೀಕು ಮದ್ದೂರು ಫಿಕ್ಸ್ ಆದರೆ ಇನ್ನು ಎವ್ರಿ ಮಂತ್ ಮದ್ದೂರು 2ನೇ ತಾರೀಕು ಮೀಟಿಂಗ್ ಅಂತ ಚಿಕ್ಕಬಳ್ಳಾಪುರದಲ್ಲಿ ಕ್ಯಾಂಡಿಡೇಟ್ ಹಾಕಿದ್ವಿ. ಒಟ್ಟು 15 ಕ್ಷೇತ್ರಗಳ ಚುನಾವಣೆ ಇತ್ತು. ನಾವು ಎರಡೆರಡು ಕಡೆ ಅಭ್ಯರ್ಥಿ ಹಾಕಿದ್ವಿ. ಒಂದು ಇಡೀ ಮೈಸೂರು ಝೋನ್ ಅವರೆಲ್ಲ ಸೇರಿಸಿ ಹುಣಸೂರಲ್ಲಿ ಒಬ್ಬ ಒಳ್ಳೆ ಅಭ್ಯರ್ಥಿ, ಮುಸ್ಲಿಂ ಅಭ್ಯರ್ಥಿ ಬಂದಿದ್ದಾರೆ. ಒಂದು 50 ಲಕ್ಷ ಖರ್ಚು ಮಾಡೋ ಶಕ್ತಿ ಇತ್ತು, ಆ ಮನುಷ್ಯನಿಗೆ ಟಿಕೆಟ್ ಕೊಟ್ವಿ. ಇನ್ನೊಬ್ಬ ಚಿಕ್ಕಬಳ್ಳಾಪುರದಲ್ಲಿ ನಾನು ಗೆಲ್ಲಕ್ಕೆ ಸಾಧ್ಯ ಆದರೆ 30 ಕೋಟಿ ಖರ್ಚು ಮಾಡ್ತೀನಿ ಅಂತ ಹೇಳಿದ್ದ. ನೀನು ಗೆಲ್ಲದೇ ಇದ್ರೂ ಪರವಾಗಿಲ್ಲಪ್ಪ, 25,000 ಓಟ್ ತಗೋತೀಯ ಅಂದ್ವಿ. ಹ್ಞೂ ಅಂದರು, ಅವನಿಗೊಂದು ಟಿಕೆಟ್ ಕೊಟ್ಟಿದ್ವಿ. ಹೋಗಿ ಪ್ರತಿಯೊಬ್ಬ ಮತದಾರರನ್ನು ನಮ್ಮಷ್ಟೇ ಕಮಿಟೆಡ್ ಆದಂಥ ಮತದಾರ ಕಾರ್ಯಕರ್ತರು ಮಾಡೋಕ್ಕಾಗಲ್ಲ ಎಲ್ರೂ, ನನಗೆ ಗೊತ್ತಿದೆ. ಇರೋರೆಲ್ಲ ಕಾರ್ಯಕರ್ತರಾಗಕ್ಕಾಗಲ್ಲ, ಇರೋರೆಲ್ಲ ನಾಯಕರಾಗಕ್ಕಾಗಲ್ಲ, ಇರೋರೆಲ್ಲ ಪದಾಧಿಕಾರಿಗಳ ಆಗಕ್ಕಾಗಲ್ಲ. ಆದರೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ನಮ್ಮೆಲ್ಲ ಪೂರ್ವಿಕರ ಹೋರಾಟ, ಅವರ ಏನು ಸಂದೇಶಗಳಿದೆ, ಮತ್ತೆ ಬಹುಜನ ಸಮಾಜ ಪಾರ್ಟಿ ಯಾತಕ್ಕೆ ಗೆಲ್ಲಬೇಕು, ಗೆಲ್ಲೋ ಅಗತ್ಯ ಏನಿದೆ ಅನ್ನೋದನ್ನ ನಾವು ಮನವರಿಕೆ ಮಾಡಿಕೊಟ್ರೆ ಖಂಡಿತ ಹೇಳ್ತೀನಿ, ಜನ ನಮಗೆ ಓಟ್ ಹಾಕ್ತಾರೆ. ಇವತ್ತಿಗೂ ನನಗೆ ಚೆನ್ನಾಗಿ ನೆನಪಿದೆ, 99ರಲ್ಲಿ, 99 ಎಲೆಕ್ಷನ್ನಲ್ಲಿ, 1999ರಲ್ಲಿ ನಡೆದಂಥ ಎಲೆಕ್ಷನ್ನಲ್ಲಿ ನಾಗಮಂಗಲದಲ್ಲಿ ಕ್ಯಾಂಡಿಡೇಟ್ ಇರಲಿಲ್ಲ.
ಆ ಸಂದರ್ಭ ಪಾರ್ಲಿಮೆಂಟ್ಗೆ ಕ್ಯಾಂಡಿಡೇಟ್, ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಇದ್ದಾರೆ, ಅಸೆಂಬ್ಲಿ ಕ್ಯಾಂಡಿಡೇಟ್ ಇಲ್ಲ. ಓಕೆ, ಆ ಸಂದರ್ಭದಲ್ಲಿ ಕೌಂಟಿಂಗ್ ಮಾಡುವಾಗ ಆಗ ಬ್ಯಾಲೆಟ್ ಪೇಪರ್ ಇತ್ತು. ಆ ಬ್ಯಾಲೆಟ್ ಪೇಪರಲ್ಲಿ ಅಸೆಂಬ್ಲಿಗೆ ಓಟ್ ಹಾಕಿದ್ರು, ಪಾರ್ಲಿಮೆಂಟ್ಗೆ. ಅಸೆಂಬ್ಲಿಗೆ ಆನೆ ಗುರ್ತಿಲ್ಲ. ಹಾಗಾಗಿ ಬ್ಯಾಲೆಟ್ ಪೇಪರ್ಲಿ ಮತದಾರ ಏನಂತ ಬರೆದಿದ್ರು ಅಂದರೆ, ಆನೆ ಗುರುತು ಇಲ್ಲದಿರುವುದರಿಂದ ಇವರಾರಿಗೂ ನಾವು ಓಟು ಹಾಕುವುದಿಲ್ಲ ಅಂತೇಳಿ ಸುಮಾರು 8-10 ಓಟನ್ನು ಬರೆದು ಬೂತ್ಗೆ ಹಾಕಿದ್ರು. ನೀವು ಅವತ್ತು ಪತ್ರಿಕೆಯಲ್ಲಿ ಬಾಕ್ಸ್ ಐಟಮ್ ಅದು, ಕೌಂಟಿಂಗ್ ನೆಕ್ಸ್ಟ್ ಡೇ. ಅಂದರೆ ಇವತ್ತಿಗೂ ಕಮಿಟೆಡ್ ಆಗಿರ್ತಕ್ಕಂಥ ಮತದಾರರು ಈ ದೇಶದಲ್ಲಿ ಬಹುಜನ್ ಸಮಾಜ ಪಾರ್ಟಿ ಇದ್ದಾರೆ. ಆ ಕಾರಣಕ್ಕೆ ಕಾಂಗ್ರೆಸ್ ಆಗ್ಬೋದು, ಬಿಜೆಪಿ ಆಗ್ಬೋದು, ಜನತಾದಳ ಆಗ್ಬೋದು, ಅಥವಾ ದೇಶದ ಯಾವುದೇ ಪೊಲಿಟಿಕಲ್ ಪಾರ್ಟಿ ಆಗ್ಬೋದು, ಇವತ್ತಿಗೂ ಬಹುಜನ ಸಮಾಜ ಪಾರ್ಟಿ ಕಂಡ್ರೆ ಭಯ ಇದೆ. ಅಕ್ಕ ಮಾಯಾವತಿಯವರ ನಾಯಕತ್ವ ಕಂಡ್ರೆ ಭಯ ಇದೆ. ಅವರು ಈ ದೇಶದಲ್ಲಿ ಯಾರನ್ನು ಬೇಕಾದ್ರೂ ಅರಗಿಸ್ಕೊಬೋದು. ಕಾಂಗ್ರೆಸ್ನ ಬಿಜೆಪಿಯವರು, ಬಿಜೆಪಿನ ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಬಿಜೆಪಿಯವರು, JDSನ ಯಾವ ಪಾರ್ಟಿ ಯಾರನ್ನು ಬೇಕಾದ್ರೂ ಅರಗಿಸ್ಕೊಳ್ಳುತ್ತೆ. ಆದರೆ BSPನ ಅರಗಿಸ್ಕೊಳಕ್ ಆಗಲ್ಲ. ಯಾಕೆ ಅಂತಂದ್ರೆ BSP ಹಣದ ಆಧಾರದ ಮೇಲೆ ವೋಟ್ ಚುನಾವಣೆ ಮಾಡಲ್ಲ. BSP ಸಿದ್ಧಾಂತದ ಆಧಾರದ ಮೇಲೆ ಚುನಾವಣೆ ಮಾಡೋ ಅಂಥದ್ದು. ಅದು ಯಾವ ಸಿದ್ಧಾಂತ? ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತದ ಆಧಾರದ ಮೇಲೆ ಚುನಾವಣೆ ಮಾಡೋದು. BSPಗೆ ಬರ್ತಕ್ಕಂಥ ಪ್ರತಿಯೊಂದು ಮತವೂ ಕೂಡ, ಓಟು ಕೂಡ ಪ್ರಜ್ಞಾವಂತಿಕೆಯಿಂದ ಬರ್ತಕ್ಕಂಥದ್ದು. ಯಾವುದೋ ಆಮಿಷಕ್ಕೆ ಬಲಿಯಾಗಿ ಬರೋ ಅಂತ ಓಟಲ್ಲ ಅದು. ನಾನು ಯಾರು ಓಟ್ ಹಾಕ್ತಾ ಇದ್ದೀನಿ ಮತ್ತು ಯಾತಕ್ಕೆ ಓಟ್ ಹಾಕ್ತಾ ಇದ್ದೀನಿ ಅಂತ ಗೊತ್ತಿರೋರೇ BSP vote ಹಾಕೋದು. ಜವಾಬ್ದಾರಿ ಏನಂತಂದ್ರೆ ಬಹುಜನ್ ಸಮಾಜ ಪಾರ್ಟಿಯನ್ನ ಗೆಲ್ಲಿಸುವಂತ ಜವಾಬ್ದಾರಿ ಇದೆ. ನಾನು ರಾಜ್ಯಾಧ್ಯಕ್ಷ ಇರ್ಬೋದು, ಇಲ್ಲೊಬ್ರು ಜಿಲ್ಲಾಧ್ಯಕ್ಷ ಇರ್ಬೋದು, ಒಬ್ರು ಅಸೆಂಬ್ಲಿ ಅಧ್ಯಕ್ಷ ಇರ್ಬೋದು, ಒಬ್ರು ಬೂತ್ ಅಧ್ಯಕ್ಷ ಇರ್ಬೋದು. ನಮ್ಮೆಲ್ಲರ ಜವಾಬ್ದಾರಿ ಬಹುಜನ್ ಸಮಾಜ ಪಾರ್ಟಿಯನ್ನ ಗೆಲ್ಸದೆ. ಯಾತಕ್ಕೆ ಗೆಲ್ಲಿಸ್ಬೇಕಂತಂದ್ರೆ ಸಾವಿರಾರು ವರ್ಷಗಳ ಗುಲಾಮ್ಗಿರಿಯಿಂದ ಆಚೆ ಬರಬೇಕಲ್ಲ ಈ ಸಮಾಜ, ಅಸಮಾನತೆಯಿಂದ ಆಚೆ ಬರಬೇಕಲ್ಲ, ಬಡತನದಿಂದ ಆಚೆ ಬರಬೇಕಲ್ಲ, ನಿರುದ್ಯೋಗದಿಂದ ಆಚೆ ಬರಬೇಕಲ್ಲ. ಇದೆಲ್ಲದರಿಂದ ಆಚೆ ಬರಲಿಕ್ಕೇನೆ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆದು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಈ ಸರ್ವರಿಗೂ ಸಮಪಾಲು ಮತ್ತು ಸರ್ವರಿಗೂ ಸಮಬಾಳನ್ನ ಯಾರು ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಸೃಷ್ಟಿ ಮಾಡಿದ್ರು ಅವ್ರು ಕೊಡಲ್ಲ, ಅಸಮಾನತೆಯನ್ನ ಸೃಷ್ಟಿ ಮಾಡಿದ್ರು ಅವ್ರು ಕೊಡಲ್ಲ. ಯಾರು ಅಸಮಾನತೆಗೆ ತುತ್ತಾಗಿದ್ದೀರೋ ನೀವು ಸಮಪಾಲು ತಗೋಬೇಕು ಅಂತಂದ್ರೆ ನೀವು ಸಂವಿಧಾನವನ್ನ ಜಾರಿ ಮಾಡೋ ಜಾಗಕ್ಕೆ ಬರಬೇಕು ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ. ಹಂಗಾಗಿ ಬಹುಜನ್ ಸಮಾಜ ಪಾರ್ಟಿ ಕಟ್ಟಿದ್ದೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಆಶಯ ಇದೆಯಲ್ಲ, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಆಶಯವನ್ನ ಈಡೇರ್ಸಕ್ಕೆ. ಹಂಗಾಗೇನೆ ಬಹುಜನ್ ಸಮಾಜ ಪಾರ್ಟಿಯ ಏನು ಸಿದ್ಧಾಂತ, ಜಿಸ್ಕಿ ಜಿತ್ನಿ ಸಂಖ್ಯಾ ಬಾರಿ ಉಸ್ಕಿ ಉತ್ನಿ ಭಾಗೀದಾರಿ, ಯಾವ ಜನಸಂಖ್ಯೆ ಎಷ್ಟಿದೆಯೋ ಅಷ್ಟು ಪ್ರಾತಿನಿಧ್ಯ ಅವ್ರಿಗೆ ಸಿಗಲೇಬೇಕು ಅಂತ. ನೀವು ಟಿಕೆಟ್ ಕೊಡ್ತೀರ ಅನ್ನೋ ನಂಬಿಕೆ ಇದೆ, ಆ ಕಾರಣಕ್ಕೆ ಬಂದಿದ್ದೀವಿ ಅಂತ ಹೇಳೋದು. ಆ ನಂಬಿಕೆ ಕೋಲಾರದಂಥ ಜಾಗದಲ್ಲಿ ನಾವುಗಳು ಉಳಿಸ್ಕೊಂಡಿದ್ದೀವಿ ಇವತ್ತಿನ ರಾಜ್ಯ ಸಮಿತಿ ಅಂದ್ರೆ ಅದು ನಾವು ಹೆಮ್ಮೆ ಪಡೋ ಅಂತ.
ಸೊ ನಾವಿನ್ನು ಕೆಲಸ ಮಾಡ್ತೀವಿ ಸರ್. ಹಿಂದೆ ನಾವು ಕೆಲಸ ಮಾಡಲಿಕ್ಕೆ ನಮಗೆ ಅಡ್ಡಿ ಎದುರಾಗ್ತಾ ಇತ್ತು. ಇವ್ರೇನ್ ಮಾಡ್ತಾರೋ, ಇವ್ರೇನ್ ಮಾಡ್ತಾರೋ, ಇವ್ರನ್ನ ಮಧ್ಯದಲ್ಲಿ ಯಾರನ್ನ ತಂದು ಕೂರಿಸ್ತಾರೋ, ಈ ರೀತಿಯಾದಂಥ ಒಂದು ಗೊಂದಲ ಇತ್ತು. ಆ ಕಾರಣಕ್ಕೆ ನಾವು ಕೆಲಸ ಮಾಡೋಕ್ಕೆ ಸಿದ್ಧ ಇರಲಿಲ್ಲ. ಆದರೆ ಈಗ ನಿಮ್ಮ ಏನು ಇವತ್ತಿನ ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯ ಸಮಿತಿ ಏನಿದೆ, ನಿಮ್ಮ ಬಗ್ಗೆ ನಮಗೆ ಬಹಳ ಭರವಸೆ ಇದೆ. ಇನ್ನು ಮುಂದೆ ಯಾವುದೇ ರೀತಿಯ ಗೊಂದಲ ಇಲ್ಲದೆ ನಾವು ಪಕ್ಷ ಕಟ್ಟಕ್ಕೆ ರೆಡಿ ಇದ್ದೀವಿ, ನಮಗೆ ಜವಾಬ್ದಾರಿ ಕೊಡಿ. ಸೊ ಕೋಲಾರದಂಥ ಜಾಗದಲ್ಲಿ ಆ ಮನಸ್ಥಿತಿ ಬಂದಿದೆ ಅಂತಂದ್ರೆ, ಈ ಮಂಡ್ಯ, ಮೈಸೂರು, ಚಾಮರಾಜನಗರದಂಥ ಜಿಲ್ಲೆನಲ್ಲಿ ಕಟ್ಟಬೇಕಲ್ವಾ ಸೀರಿಯಸ್ ಆಗಿ. ಸೊ ಹಂಗಾಗಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ಯಾವ ಪದಾಧಿಕಾರಿ ಹುದ್ದೆಯನ್ನು ಕೂಡ ನೀವು ಗಂಭೀರವಾಗೇ ತಗೋಬೇಕು. ಅದಕ್ಕೆ ಮಹತ್ವ ಇಲ್ಲ ಅನ್ಕೊಬಾರ್ದು. ಅದು ಶಿವಶಂಕರ್ ವೈಯಕ್ತಿಕ ಗಳಿಕೆ ಅಲ್ಲ, ಅದು ಪಕ್ಷಕ್ಕಿರ್ತಕ್ಕಂಥ ತಾಕತ್ತು. ನನಗೆ ಫೋನ್ ಮಾಡ್ತಾರೆ, ಚಾಮರಾಜನಗರದಲ್ಲಿ ಇದ್ದೀನಿ ನಾನು, ಏನಣ್ಣ ಅಣ್ಣ ಯಾರಪ್ಪ ಇದು ಅಂತ ನಾನು, ಏನಣ್ಣ ಹಿಂಗೆ ಮಾಡ್ಬಿಟ್ಟಿದ್ದೀರಲ್ಲ ಅಣ್ಣ, ಹೇಳಣ್ಣ ನಿಮ್ಮ ಹುಡುಗನಿಗೆ, ಎಲ್ಲಿದ್ದೀರಣ್ಣ, ನೀವು ಎಲ್ಲಿದ್ದೀರಿ ಹೇಳಿ ಅಲ್ಲಿಗೆ ಬರ್ತೀವಣ್ಣ ಅಂತಾರೆ. 3 ಜನ MLAಗಳು ಇನ್ಕ್ಲೂಡಿಂಗ್ ಮಿನಿಸ್ಟ್ರು. ಹುಡುಗಾಟನ ಅಂದರೆ ಪಕ್ಷಕ್ಕೆ ಶಕ್ತಿ ಇದೆ, ಆ ಶಕ್ತಿಯನ್ನು ನಾವು ಗುರುತಿಸ್ತಾ ಇಲ್ಲ ಅಷ್ಟೆ, ಗುರುತಿಸ್ತಾ ಇಲ್ಲ ನೀವು, ಅರ್ಥ ಆಯ್ತಾ? ಸೊ ನಾನು ನಿಮಗೆ ಬರೆದು ಕೊಡ್ತೀನಿ, ಬಹುಜನ್ ಸಮಾಜ್ ಪಾರ್ಟಿಗೆ ನಾವು ಹಾಕ್ತಕ್ಕಂಥ ಎಫರ್ಟು ಒಂದಿಷ್ಟು ಕೂಡ ವೇಸ್ಟ್ ಆಗಲ್ಲ. ಅದು ನಿಮ್ಮ ವೈಯಕ್ತಿಕವಾಗಿ ನಿಮಗೂ ಗೌರವ ತಂದುಕೊಡುತ್ತೆ. ನೀವು ಯಾವ ಬಹುಜನ ಸಮಾಜದ ಜವಾಬ್ದಾರಿ ಅತ್ಯಂತ ಮಹತ್ವಪೂರ್ಣವಾದಂಥ ಜವಾಬ್ದಾರಿ. ಆ ಜವಾಬ್ದಾರಿಯನ್ನ ನೀವೆಲ್ಲರೂ ಆ್ಯಸ್ ಎ ಲೀಡರ್, ಒಬ್ಬ ಲೀಡರ್ ಆಗೇನೆ ನಿಭಾಯಿಸಬೇಕು. ನೀವು ಯಾರು ಇಲ್ಲಿ ಕೂತಿರೋ ಆರ್ಡಿನರಿ ಪರ್ಸನ್ ಅಲ್ಲ. ಓಕೆ, ಸೊ ಅದಕ್ಕೆ ನಾನು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, ಕಮಿಂಗ್ ZP TP ಎಲೆಕ್ಷನಲ್ಲಿ ಒಂದೊಂದು ಅಸೆಂಬ್ಲಿನಲ್ಲಿ ಒಂದಾದರೂ TP ಗೆಲ್ಲಬೇಕು. ZP ಗೆಲ್ತೀರಾ, ವೆಲ್ ಆ್ಯಂಡ್ ಗುಡ್, ಆದರೆ ಕನಿಷ್ಠ ಒಂದಾದರೂ TP ಗೆಲ್ಲಬೇಕು. ಅದಕ್ಕೆ ನೀವು ತಯಾರಿಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ಸಮಯ ಸಭೆಯಲ್ಲಿ ಬಂದು ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಮೆಲ್ರಿಗೂ ವಂದಿಸಿ ನಾನು ಇಮಿಡಿಯೇಟ್ ಹೊರಡ್ತೀನಿ.
ನಾವು ನಿಮಗೆ ಮೀಟಿಂಗ್ ಬಂದಾಗ ಹೇಳಿದ್ದೀವಿ ಅಷ್ಟೊಂದು.